ವೇದಿಕೆ ಮೇಲೆ ಆಸೀನಿರುವ ನಮ್ಮ ನಿಮ್ಮ ಮೆಚ್ಚಿನ ನಾಯಕರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬ್ರೆ, ಇನ್ನೊಬ್ರು ನಮ್ಮ ಪಕ್ಷದ ಮುಖಂಡರು, ಆತ್ಮೀಯರು, ಹೋಮ್ ಮಿನಿಸ್ಟರ್ ಆದಂತ ಜಿ ಪರಮೇಶ್ವರ್ ಸಾಹೇಬ್ರೆ, ಇನ್ನೊಬ್ರು ಆತ್ಮೀಯ ಆದಂತ ಸಚಿವರಾದಂತ ಶಿವರಾಜ್ ತಂಗಡಿ ಅವರೇ, ಇನ್ನೊಬ್ರು ಆತ್ಮೀಯರು ಸಚಿವರಾದಂತ ನಾಗೇಂದ್ರ ಅವರೇ, ಆತ್ಮೀಯರು ನಮ್ಮ ಪಕ್ಷದ ಮುಖಂಡರು ಮಾಜಿ ಲೋಕಸಭಾ ಸದಸ್ಯರಾದಂತ ಉಗ್ರಪ್ಪ ಅನ್ನವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ನನ್ನ ಆತ್ಮೀಯ ಆದಂತ ಶಾಸಕರಾದಂತ HR Goyappa ಅವರೇ, ಆತ್ಮೀಯ ಆದಂತ ಅಜಯ್ ಸಿಂಗ್ ಅವರೇ, ಇನ್ನೊಬ್ರು ಆತ್ಮೀಯ ಆದಂತ ಶಾಸಕರಾದಂತ ಕಂಬ್ಳಿ ಗಣೇಶ್ ಅವರೇ, ಲತಾ ಮಲ್ಲಿಕಾರ್ಜುನ್ ಅವರೇ, ಭೀಮರಾಜ್ ನಾಯಕ್ ಅವರೇ, ಕೃಷ್ಣ ನಾಯಕ್ ಅವರೇ, ಶ್ರೀನಿವಾಸ್ ಅವರೇ, ಭರತ್ ರೆಡ್ಡಿ ಅವರೇ, ಇನ್ನೊಬ್ರು ಆತ್ಮೀಯ ಆದಂತ KMF chairman ಆದಂತ ನಮ್ಮ ಪಕ್ಷದ ಮುಖಂಡರಾದಂತ ಭೀಮಾ ನಾಯಕ್ ಅವರೇ, ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಪಕ್ಷದ ಮುಖಂಡರು, ಇಲ್ಲಿ ಎಲ್ಲ ಆತ್ಮೀಯರೇ, ಮೊದಲೇ ಆಗಿ ತಮಗೆ 27ನೇ ಹಂಪಿ ಉತ್ಸವದ ಶುಭಾಶಯವನ್ನ ಕೋರಕ್ಕೆ ಬಯಸ್ತೀನಿ. ಇವತ್ತು ದಿನ ಬಹಳ ಸಂತೋಷ ದಿನ. ಈ ಭಾಗದ ಈ ಜಿಲ್ಲೆಗೆ ಒಂಥರ ಹಂಪಿ ಉತ್ಸವ ಅಂದ್ರೆ ಒಂಥರ ನಾಡಹಬ್ಬ ಇದ್ದಂಗೆ. ಈ ವಿಜಯನಗರ ಜಿಲ್ಲೆ, ಹೊಸಪೇಟೆ, ಕೊಪ್ಪಳಗೆ ಹಂಪಿ ಉತ್ಸವ ಅಂದ್ರೆ ಒಂಥರ ನಾಡಹಬ್ಬ ಇದ್ದಂಗೆ. ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವರು ಬಂದು ಚಾಲನೆಯನ್ನ ಈ ಕಾರ್ಯಕ್ರಮಕ್ಕೆ ಕೊಡ್ತಾ ಇದ್ದಾರೆ. ಮೊದಲಾಗಿ ತಮ್ಮೆಲ್ಲರ ಪರವಾಗಿ ನನ್ನ ಮನೆಯ ಮುಖ್ಯಮಂತ್ರಿಗಳಿಗೆ ಹೃದಯದಿಂದ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಇಂಥ ಟೈಮಲ್ಲೂ ಈ ಹಂಪಿ ಉತ್ಸವ ನೀನ್ ಮಾಡು, ನೀನು ನಾನು ಎಷ್ಟು ದುಡ್ಡು ಬೇಕಾದ್ರೂ ಕೊಡ್ತೀನಿ, ಹಂಪಿ ಉತ್ಸವ ನಿಲ್ಸ್ಬೇಡ, ಬರ ಇದೆ, ಕಷ್ಟ ಇದೆ, ನಾನು ಅರ್ಥ ಮಾಡ್ಕೊಂತೀನಿ. ಏನಕ್ಕಂದ್ರೆ ತಮ್ಗೆಲ್ಲ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಈ ಹಂಪಿ ಉತ್ಸವ MP Prakash ಸಾಹೇಬ್ರನ್ನ ನಾವು ನೆನ್ಸ್ಕೊಳ್ಳೇಬೇಕಾಗ್ತದೆ. ಈ MP Prakash ಸಾಹೇಬ್ರನ್ನೇ ಈ ಹಂಪಿ ಉತ್ಸವಕ್ಕೆ ಚಾಲನೆ ಕೊಟ್ಟಿದ್ದು. 1987 ಅಲ್ಲಿ ಹಂಪಿ ಉತ್ಸವಕ್ಕೆ ಚಾಲನೆ ಕೊಟ್ಟಿದ್ದು ತಮ್ಗೆಲ್ಲ ಗೊತ್ತಿದೆ, ಗೊತ್ತಿಲ್ಲ ಗೊತ್ತಿಲ್ಲ. ಈ ಹಂಪಿ ಉತ್ಸವ ಮಾಡಕ್ಕೆ ಮೊದ್ಲೇ ಕಾರ್ಯಕ್ರಮಕ್ಕೆ ದುಡ್ಡು ಕೊಟ್ಟಿರೋರು ಯಾರು ಗೊತ್ತಾ? ದುಡ್ಡು ಕೊಟ್ಟಿರೋರು ಯಾರು ಗೊತ್ತಾ ನಿಮ್ಗೆ? ಹಂಪಿ ಉತ್ಸವ ಮೊದ್ಲೇ ಹಂಪಿ ಉತ್ಸವ ಮಾಡಿದ್ರಲ್ಲ, MP Prakash ಸಾಹೇಬ್ರು ಚಾಲನೆ ಕೊಟ್ಟಿರಲ್ಲ, ಅದಕ್ಕೆ ದುಡ್ಡು ಕೊಟ್ಟಿದ್ ನಿಮ್ಗೆಲ್ಲ ಗೊತ್ತಿದ್ದು ಯಾರಂತ? ನಮ್ಮ ನಾಯಕರಾದಂತ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರು ಆ ಕಾಲದಲ್ಲಿ ಮೊದ್ಲೇ ಹಂಪಿ ಉತ್ಸವ ಮಾಡಕ್ಕೆ 10 ಲಕ್ಷ ದುಡ್ಡು ಕೊಟ್ಟಿದ್ದಾರೆ. ಎಷ್ಟು? 10 ಲಕ್ಷ ಮೊದ್ಲೇ ಹಂಪಿ. ಸರ್, ಮುಖ್ಯಮಂತ್ರಿ ಸಾಹೇಬ್ರೆ, ತಾವು ಮರ್ತಿರ್ಬೋದು, ಈ ಹಂಪಿ ಉತ್ಸವ ಮೊದಲೇ ಬಾರಿ MP Prakash ಅವರು ಹಂಪಿ ಉತ್ಸವ ಚಾಲನೆ ಮಾಡುವಾಗ ಮೊದಲೇ ಬಾರಿಗೆ ತಾವು 10 ಲಕ್ಷ ರೂಪಾಯಿ ಅನುದಾನನ ಆ ಟೈಮಲ್ಲಿ ಕೊಟ್ಟಿದ್ದಾರೆ, 27 ವರ್ಷ ಹಿಂದೆ ಅದು. ಅಂದ್ರೆ ಅದ್ರ ಜೊತೆಯಲ್ಲಿ ಇನ್ನೊಂದು ತಮ್ಗೆಲ್ಲ ಗೊತ್ತೇ ಇರ್ಬೋದು, ಇವತ್ತು ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಅವರು ಯಾರಿಗೂ ಈ ತರ ಅವಕಾಶ ಹಂಪಿ ಉತ್ಸವ ಚಾಲನೆ ಮಾಡೋ ಯಾರಿಗೂ ಅವಕಾಶ ಸಿಗ್ಲಿಲ್ಲ. ನಮ್ಮ ನಾಯಕರಾದಂತಹ ಸಿದ್ದರಾಮಯ್ಯ ಅವರಿಗೆ 2013ರಿಂದ ಹಿಡ್ಕೊಂಡು 2018ವರೆಗೂ 5 ವರ್ಷ ಮುಖ್ಯಮಂತ್ರಿ ಆಗಿದ್ದು, 5 ವರ್ಷ ಮುಖ್ಯಮಂತ್ರಿ ಆಗಿನೂ 5 ವರ್ಷನೂ ಹಂಪಿ ಉತ್ಸವ ಕಾರ್ಯಕ್ರಮಕ್ಕೆ ಮನೆ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ. ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ಮೇಲೆನೂ ಇವತ್ತು ಈ ಕಾರ್ಯಕ್ರಮ ಬಂದು ಇವತ್ತು ನಮ್ಮ ಮುಖ್ಯ ಸಿದ್ದರಾಮಯ್ಯ ಅವರು ಚಾಲನೆ ಕೊಟ್ಟಿದ್ದಾರೆ. ನನ್ನ ಅನ್ಸಿಕೆ ಇತಿಹಾಸ ಅಂತ ಹೇಳಕ್ ಬಯಸ್ತೀನಿ. ಹಂಪಿ ಉತ್ಸವದ ಇತಿಹಾಸ ಅಂದ್ರೆ ಯಾರನ್ನ 6 ಬಾರಿ ಮುಖ್ಯಮಂತ್ರಿ ಯಾರನ್ನ ಬಂದು ಚಾಲನೆಯನ್ನ ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಅವರು. ಈ ಬರದಲ್ಲೂ ನಮ್ ದುಡ್ಡು ಕೊಟ್ಟು ಹಂಪಿ ಉತ್ಸವ ಮಾಡಿ ಅಂತ ಹೇಳಿ ಮಾಡಿದಕ್ಕೆ ಇನ್ನೊಂದ್ ಬಾರಿ ಅವ್ರಿಗೆ ಹೃದಯದಿಂದ ಧನ್ಯವಾದಗಳು ನಾನು ಸಲ್ಸಕ್ ಬೈತಾ ಇದ್ದೀನಿ. ನಾನು ಹೆಚ್ಚಾಗಿ ಮಾತಾಡಕ್ ಹೋಗಲ್ಲ, ಏನಕ್ಕಂದ್ರೆ ಸಾಹೇಬರು ಫ್ಲೈಟ್ 10 ಗಂಟೆಗೆ ಟೇಕ್ ಆಫ್ ಆಗ್ಬೇಕಾಗಿದೆ. ಆ ಕಾರಣಕ್ಕೆ ನಾನು ಹೆಚ್ಚಾಗಿ ಮಾಡುವಂತ ಖಾತ್ರಿಯಿಂದ ತಾವು ಸಾಹೇಬರು ಮಾತನ್ನ ಕೇಳಕ್ ತಾವೆಲ್ಲ ಕಾಯ್ತಾ ಇದ್ರೆ ನಾನು ಹಾಗಾಗಿ 2 ನಿಮಿಷ ಅಲ್ಲಿ 5 ನಿಮಿಷ ಅಲ್ಲಿ ನನ್ನ ಮಾತನ್ನ ನಾನು ಮುಗಿಸ್ತೀನಿ. ತಮ್ಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ಸರ್ಕಾರ ಚುನಾವಣೆ ಟೈಮ್ ಅಲ್ಲಿ 5 ಗ್ಯಾರಂಟಿಯನ್ನ ನಾವು ಘೋಷಣೆ ಮಾಡಿದ್ವಿ. 5 ಗ್ಯಾರಂಟಿ ಕೊಡ್ತೀವನ್ನ, ಏನೇ ಅನ್ನ ಭಾಗ್ಯ ಕಾರ್ಯಕ್ರಮ, ಸೀತಾ ಭಾಗ್ಯ ಕಾರ್ಯಕ್ರಮ, ಶಕ್ತಿ ಏನಪ್ಪಾ 5 ಗ್ಯಾರಂಟಿಯನ್ನ ನಾವು ಅನೌನ್ಸ್ ಮಾಡಿದ್ವಿ. 5 ಗ್ಯಾರಂಟಿನ ಯಾರು ವಿರೋಧ ಪಕ್ಷದವರು ಇಲ್ಲ, ಇವ್ರು ಯಾರ ಕಾರಣಕ್ಕೂ ಇವ್ರು ಇಂಪ್ಲಿಮೆಂಟ್ ಮಾಡಕ್ ಸಾಧ್ಯ ಆಗಲ್ಲ ಅಂತ ಮಾತಾಡ್ತಾ ಇದ್ರು. ಇಂಪ್ಲಿಮೆಂಟ್ ಮಾಡಕ್ಕೆ ಇವ್ರ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ ಅಂತ ಮಾನ್ಯ ಸಿದ್ದರಾಮಯ್ಯ ಅವ್ರ ಮಾತು ತಕ್ಕಂಗೆ ಸರ್ಕಾರ ಬಂದಿದ್ ಒಂದ್ ತಿಂಗಳನ್ನು 5 ಗ್ಯಾರಂಟಿಯನ್ನ ಲಾಗು ಇಂಪ್ಲಿಮೆಂಟ್ ಮಾಡಿರೋದು ತಮ್ಗೆಲ್ಲ ಗೊತ್ತಿದೆ. 2-2 ಸಾವಿರ ರೂಪಾಯಿ ಮನೆ ಮನೆಗೆ, 2-2 ಸಾವಿರ ರೂಪಾಯಿ ಹೆಣ್ಮಕ್ಳು ಯಾರು ಹೆಡ್ ಇರ್ತಾರೆ ಅವ್ರಿಗೆ 2,000 ರೂಪಾಯಿ, 5 ಕೆಜಿ ಅಕ್ಕಿ ಇದ್ದಿದ್ದು 10 ಕೆಜಿ ಅಕ್ಕಿ ಮಾರು, ಬಸ್ಸಲ್ಲಿ ಫ್ರೀ ಅಡ್ಡಾಡ್ಬೋದು, 200 ಯೂನಿಟ್ ಕರೆಂಟ್, 200 ಯೂನಿಟ್ ವರ್ಗೂ ಕರೆಂಟ್ ಯೂಸ್ ಮಾಡ್ಬೇಕಂತ 5 ಗ್ಯಾರಂಟಿಯನ್ನ ನಾವು ಇಂಪ್ಲಿಮೆಂಟ್ ಮಾಡಿದೀವಿ. ಈ 6ನೇ ಗ್ಯಾರಂಟಿ ಯಾವ್ದಪ್ಪ ಅಂದ್ರೆ ನಾವು ಘೋಷಣೆ ಮಾಡಿರಲಿಲ್ಲ. ಚುನಾವಣೆ ಟೈಮಲ್ಲಿ ನಾವು ಈ ಗ್ಯಾರಂಟಿನ ಕೊಡ್ತೀವಿ ಅಂತ ಯಾವತ್ತೂ ಘೋಷಣೆ ಮಾಡಿಲ್ಲ. ಅಂದ್ರೆ ಇಲ್ಲೇ ಕಾಣ್ತದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತೆ ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು ಬಡವರ ಬಗ್ಗೆ ಎಷ್ಟು ಕಾಳಜಿಯನ್ನ ಹಮ್ಮಿಕೊಂಡಿದಾರಂತ ಇಲ್ಲೇ ಕಾಣ್ತದೆ. ಹೆಂಗಂದ್ರೆ ಹೌಸಿಂಗ್ ಅಲ್ಲಿ ವಸತಿದಲ್ಲಿ ಬಡವರಿಗೆ ಸ್ಲಂ ಬೋರ್ಡ್ ಅಲ್ಲಿ 1,83,553 ಮನೆಗಳು, ರಾಜೀವ್ ಗಾಂಧಿದಲ್ಲಿ 53,860 ಮನೆಗಳು. ಏನೇ 2015ರಿಂದ ಹಿಡ್ಕೊಂಡು 2023ವರೆಗೂ ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗ್ಲಿಲ್ಲ. ಆ ಮನೆಗಳನ್ನು ಸ್ಯಾಂಕ್ಷನ್ ಆಗಿದೆ ಯಾವಾಗ? ಮನೆ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇರುವಾಗ ಹೋದ್ ಸತಿ ಆ ಟೈಮ್ ಅಲ್ಲಿ 2015ರಲ್ಲಿ ಸ್ಯಾಂಕ್ಷನ್ ಆಗಿದ್ದು. ಬಿಜೆಪಿ ಅವ್ರು ಬಂದಾದ್ಮೇಲೆ ಹೊಸ ಮನೆನೂ ಕೊಡಕ್ ಸಾಧ್ಯ ಆಗ್ಲಿಲ್ಲ, ಅವ್ರು ಯಾರಿಗೂ ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗ್ಲಿಲ್ಲ, ಸ್ಯಾಂಕ್ಷನ್ ಒಂದ್ ಮನೆನೂ ಮಾಡಕ್ ಸಾಧ್ಯ ಆಗಿಲ್ಲ.
ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಜವಾಬ್ದಾರಿ ವಹಿಸಿ ನನ್ನ ಮಂತ್ರಿ ಮಾಡ್ದಾದ್ಮೇಲೆ ನಾನು ಹತ್ತಾರು ಬಾರಿ ಮೀಟಿಂಗ್ ಮಾಡಿಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ, ಸರ್ ಬಡವರು ಬೀದಿದಲ್ಲಿದ್ದಾರೆ, 2,38,000 ಒಟ್ಟಾಗಿ ಸ್ಲಮ್ ಬೋರ್ಡ್ ಅಲ್ಲಿ ಮತ್ತೆ ರಾಜೀವ್ ಗಾಂಧಿ AHP scheme ಅಲ್ಲಿ 2,38,000 ಜನ ಸರ್ ಬೀದಿದಲ್ಲಿದ್ದಾರೆ. ಪಾಪ ಅವ್ರು ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ಕಾರಣ ಅಂದ್ರೆ ಒಂದ್ ಮನೆ ಕಟ್ಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತವ್ರೆ, ನಾವು ಸ್ಟೇಟ್ ಗೌರ್ಮೆಂಟ್ ಇಂದ 1,20,000 ಜನರಲ್ ಕೊಡ್ತೀವಿ, 1.5-2 ಲಕ್ಷ ರೂಪಾಯಿ SC ST ಕೊಡ್ತೀವಿ. ಆವರೇಜ್ ತಗೊಂಡ್ರೆ 3 ಲಕ್ಷ ರೂಪಾಯಿ ಆಗ್ತದೆ. 7.5 ಲಕ್ಷದಲ್ಲಿ 3 ಲಕ್ಷ ಉಳಿಯೋದೆಷ್ಟು? 4.5 ಲಕ್ಷ. 4.5 ಲಕ್ಷ ಬಡವರು ಎಲ್ಲಿಂದ ಕಟ್ಟಕ್ ಸಾಧ್ಯ? ಹಾಗಾಗಿ ಬಡವರು ಕಟ್ಟಕ್ ಸಾಧ್ಯ ಆಗಲ್ಲ ಸರ್, ದಯಮಾಡಿ ಅವ್ರ ಮನೆನ ಕಂಪ್ಲೀಟ್ ಮಾಡ್ಬೇಕಂತ ಎಲ್ಲಾ ಹತ್ತಾರು ಬಾರಿ ಮೀಟಿಂಗ್ ಮಾಡಿ ಮನೆ ಮುಖ್ಯಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿ ಅವ್ರ ಮಾಹಿತಿನ ಕೊಟ್ಟಾದ್ಮೇಲೆ ಬೆನಿಫಿಷರಿ ಕೊಡ್ಬೇಕಾಗಿದ್ದು ಸ್ಲಮ್ ಬೋರ್ಡ್ ಮಾತ್ರ ಹೇಳ್ತಾರೆ. ತಾನು 7,700 ಕೋಟಿಯಲ್ಲಿ ಬರೇ ಬೆನಿಫಿಷರಿ 310 ಕೋಟಿ ಕೊಟ್ಟಿದ್ರು. ಯಾರೋ 5,000 ಕೊಟ್ಟವ್ರೆ, ಯಾರೋ 10,000 ಕೊಟ್ಟವ್ರೆ, ಯಾರೋ 20,000 ಕೊಟ್ಟವ್ರೆ. ಅದೇ ತರ ರಾಜೀವ್ ಗಾಂಧಿದಲ್ಲಿ 2,100 ಕೋಟಿ ಕೊಡ್ಬೇಕಾಗಿತ್ತು, ಅದು ಬರೇ 210 ಕೋಟಿ ಕೊಟ್ಟಿದ್ದಾರೆ. ಅಂದ್ರೆ ಬಡವರು ಎಲ್ಲಿಂದ ಕೊಡಕ್ ಸಾಧ್ಯ? ಹಾಗಾಗಿ ಮುಖ್ಯಮಂತ್ರಿ ಗಮನಕ್ಕೆ ತಂದಿ, ಇಲ್ಲ ಸರ್ ಬಡವರು ನಾನು 4.5 ಲಕ್ಷ ಕೊಡಕ್ ಸಾಧ್ಯ ಆಗಿಲ್ಲ, ಬಡವರು ಪಾಪ 8-10 ವರ್ಷದಿಂದ ಜನ ಬೀದಿಯಲ್ಲಿದ್ದಾರೆ, ಹೆಂಗೋ ಅವರು ಜೀವನ ಅವರು ಮನೆಗಳಲ್ಲಿ ಮಾಡ್ಕೊಂತ ಇದ್ರು, ಶೆಡ್ ಹಾಕೊಂಡು ಟಾರ್ಪಲ್ ಹಾಕೊಂಡು ಅವ್ರ ಜೀವನ ಅವ್ರು ಮಾಡ್ತಾ ಇದ್ರು, ದಯಮಾಡಿ ಅವ್ರು ಬೀದಿದಲ್ಲಿದ್ದಾರೆ, ದಯಮಾಡಿ ಇವ್ರನ್ನ ಮನೆ ಕಟ್ ಕೊಡ್ಬೇಕಂತ ಹೇಳ್ಬಿಟ್ಟು ಮನೆ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದ್ದು. ಬೇರೆ ಯಾರಿದ್ರು ಮಾಡಕ್ಕೆ ಸಾಧ್ಯ ಆಗಲ್ಲ. ಬಡವ್ರ ಬಗ್ಗೆ ಕಾಳಜಿ ತಿಕ್ಕೊಂದಿಕ್ಕೆ ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಅವರು ಒಪ್ಕೊಂಡು ಇದು 5 ಗ್ಯಾರಂಟಿಗೆ 60,000 ಕೋಟಿ ಆಗ್ತದೆ. ಎಷ್ಟಾಗ್ತದೆ? 60,000 ಕೋಟಿ. ಅದನ್ನು ಈ ಕಷ್ಟದಲ್ಲೂ ಬಡವರು ಕಷ್ಟದಲ್ಲಿದ್ದಾರೆ, ಬೀದಿದಲ್ಲಿದ್ದಾರೆ, ಅವ್ರ ಮನೆಗಳು ಕೊಡ್ಬೇಕಂತ 8,400 ಕೋಟಿ ಕೊಟ್ಟು ನನ್ಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಒಂದ್ ವರ್ಷದಲ್ಲಿ ನೀನು ಇವ್ರನ್ನ ಮನೆಗಳು ಕಂಪ್ಲೀಟ್ ಮಾಡಿ ಕೊಡೋ ಜವಾಬ್ದಾರಿ ನಿನ್ನಂತ ಕ್ಯಾಬಿನೆಟ್ಗೆ ತಂದು 500 ಕೋಟಿ ರಿಲೀಸ್ ಮಾಡಿಬಿಟ್ಟು ಈಗ ನಾನು ಬರೋ ತಿಂಗಳು 24ನೇ ತಾರೀಕಿಂದ 28ನೇ ತಾರೀಕುವರೆಗೂ 36,000 ಜನಕ್ಕೆ ಮನೆ ಕೊಡ್ತಾ ಇದ್ದೀವಿ. ಎಷ್ಟು ಜನಕ್ಕೆ? ಯಾರಿಂದ ಸಾಧ್ಯ ಇದು? ಬೇರೆ ಅವ್ರಿಗೆ ಇರ್ಲಿಲ್ವಾ? ಬಡವ್ರ ಬಗ್ಗೆ ಕಾಳಜಿ ಬಿಜೆಪಿ ಅವ್ರಿಗೆ ಇರ್ಲಿಲ್ವಾ? ಬೇರೆ ಕುಮಾರಸ್ವಾಮಿ ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ವಾ? ಅದಾದ ಕುಮಾರಸ್ವಾಮಿ ಅವ್ರು ಬಂದ್ರು, ಕುಮಾರಸ್ವಾಮಿ ಆದ್ಮೇಲೆ ಬಿಜೆಪಿ ಸರ್ಕಾರ ಬಂತು. ಬಿಜೆಪಿ ಸರ್ಕಾರ ಆದ್ಮೇಲೆ ಯಡಿಯೂರಪ್ಪ ಅವರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು. ಬಸವರಾಜ್ ಬೊಮ್ಮಾಯಿ ಅವರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು. ಅವಾಗ ಅವರು ಬಡವ್ರ ಬಗ್ಗೆ ಕಾಳಜಿ ಕಾಣಿಲ್ವಾ? ಬಡವರು ಅವ್ರು ಕಾಣಿಲ್ವಾ? ಬರೀ ಸಿದ್ದರಾಮಯ್ಯ ಅವರು ಬಡವ್ರ ಬಗ್ಗೆ ಚಿಂತನೆ ಇಕ್ಕೊಳ್ಳದ? ದಯಮಾಡಿ ತಾವೆಲ್ಲ ಇದು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸಿದ್ದರಾಮಯ್ಯ ಇರೋದೇ ಬಡವ್ರ ಪರ, ಸಿದ್ದರಾಮಯ್ಯ ಇರೋದೇ ಬಡವ್ರ ಪರ. ಯಾವ ಮುಖ್ಯಮಂತ್ರಿನ ಒಪ್ಕೊಳ್ಳೋದ? ತಾವು ಒಪ್ಕೊಂಡಿದ್ದೀರಾ ಸರ್? ನಿಮ್ ಮಾತು ತಕ್ಕಂಗೆ. ಏ ಶಿವರಾಜ್ ತಂಗಡಿ ಅವರೇ, ಶಿವರಾಜ್ ತಂಗಡಿ ಒಂದ್ ನಿಮಿಷ ಹೇಳ್ರಿ ಸಾಹೇಬ್ರು, ಕೇಳ್ರಿ ಇಲ್ರಿ.
ತಾವು ಮಾತು ಕಟ್ಟಂಗೆ ಸರ್, ನನ್ನ ಮೇಲೆ ವಿಶ್ವಾಸ ಇಟ್ಟು ಇಷ್ಟು ಕಷ್ಟದಲ್ಲೂ 5 ಗ್ಯಾರಂಟಿದಲ್ಲೂ ತಾವು ನನ್ನ ಮೇಲೆ ವಿಶ್ವಾಸ ಇಕ್ಕಿ 8,400 ಕೋಟಿ ತಾವು ವಿಶ್ವಾಸ ಇಟ್ಟು ಕ್ಯಾಬಿನೆಟ್ ಅಲ್ಲಿ ತಂದು 500 ಕೋಟಿ ರಿಲೀಸ್ ಮಾಡಿದ್ದೀರಾ ಸರ್. ಈ ವೇದಿಕೆ ಮುಖಾಂತರ ನಿಮ್ ಮಾತು ಕೊಡ್ತೀನಿ ಸರ್, ಒಂದು ವರ್ಷದಲ್ಲಿ 2,38,000 ಮನೆಗಳು ಬಡವ್ರಿಗೆ ನಿಮ್ಮ ಮುಖಾಂತರ ಕೊಡ್ತೀನಿ ಸರ್. ನಾನು 2,38,000 ನಿಮ್ಮ ಕೈಯಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ನಿಮ್ಮ ಹೆಚ್ಚಿನ ಸಮಯ ತಗೊಳ್ಳಲ್ಲ. ಹಾಗಾಗಿ ವೇದಿಕೆ ಮುಖಾಂತರ ನಮ್ಮನೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ಳೋದು, ನಾವು ಹೊಸ ಜಿಲ್ಲೆ ಆಗಿದೆ ಸರ್. ಏ ಶಿವರಾಜ್ ಅಂಗಡಿ ಸ್ವಲ್ಪ ಸುಮ್ಗೇರಿ ಸರ್, ಏನೋ ಒಂದು ನಡೆಸ್ತಾ ಇದೀನಿ ಬಾಸ್, ಈ ಜಿಲ್ಲೆ ಒಳ್ಳೇದಾಗ್ಲಿ ಅಂತ. ಆಮೇಲೆ ಮಾತಾಡ್ಕೊ ನೀನು ಸರ್. ನಮ್ಮ ಇದು ಏನಾಗಿ ಸರ್, ಹೊಸ ಜಿಲ್ಲೆ, ಬಹಳಷ್ಟು ಅಭಿವೃದ್ಧಿ ಕೆಲಸ ಆಗ್ಬೇಕಾಗಿ ಸರ್. ನನ್ನ ನೀವು ಮಾಡಿದಿರ ಮಂತ್ರಿ, ನಾನು ಯಾವತ್ತೂ ನಾನು ಮರೆಯಂಗಿಲ್ಲ. ನಾನು ಆದಷ್ಟು ನಿಮ್ ಮರ್ಯಾದೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಯಾರಿಗಾನ ಕೇಳಿ ಸರ್, ನಾನು ತಿಂಗಳಲ್ಲಿ ಕನಿಷ್ಠ ಒಂದು ವಾರ ಆದ್ರೂ ಬಂದು ವಿಜಯನಗರ ಬಂದು ಹೋಗ್ತಾ ಇದ್ದೀನಿ ಸರ್. ಏನಕ್ಕೆ ನನ್ನ ಮೇಲೆ ವಿಶ್ವಾಸ ಇಟ್ಟಿತ್ತ ಮಾಡಿದಿರ, ತಮ್ಮ ಎಲ್ಲೂ ತಮ್ಮ ಕೆಟ್ಟ ಹೆಸರು ಬರಬಾರ್ದು, ಅವಮಾನ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಪ್ರಯತ್ನ ಮಾಡ್ತೀನಿ ಸರ್. ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದು ಏನಕ್ಕಂದ್ರೆ ಹೊಸ ಜಿಲ್ಲೆ ಆಗಿದೆ ಸರ್ ಇದು. ಹಾಗಾಗಿ ನೆಕ್ಸ್ಟ್ KDB meeting ತಾವು ಬಂದ್ ಮಾಡ್ಬಿಟ್ರೆ ಬಹಳ ಚೆನ್ನಾಗಿರ್ತದಂತ ನಿಮ್ಮಲ್ಲಿ ಕೈ ಜೋಡಿಸಿ ವೇಮಿ ಮಿತ್ರ ಅಂತ ನಾನು ಮನವಿ ಮಾಡಿ ಕೇಳ್ಕೊಂತೀನಿ ಸರ್. ಏನಕ್ಕಂದ್ರೆ ಬಹಳಷ್ಟು ಇಲ್ಲಿ ಸಮಸ್ಯೆ ಇದೆ, ತಾವು ಇಲ್ಲಿ ಬಂದ್ರೇನೆ ಅರ್ಥ ಆಗೋದು. ಮುಂದೆ KD meeting ಆಮೇಲೆ ಪಾರ್ಲಿಮೆಂಟ್ ಸರ್. ಮೊನ್ನೆ ಮಾಡಿದ್ದೀನಿ ಸರ್ ನಾನು, ಒಂದು 10 ದಿನ ಹಿಂದೆ ಪಾರ್ಲಿಮೆಂಟ್ KDB meeting ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ಇದುವರೆಗೂ ಯಾರು ತಾಲೂಕು ವಾರ್ KDB meeting ಮಾಡಲಿಲ್ಲ ಸರ್. ನಾನು ಎಲ್ಲಾ ತಾಲೂಕಾಗಿ ಹೋಗ್ಬಿಟ್ಟು ಇಲ್ಲೇ 15 ದಿನ ಇಟ್ಬಿಟ್ಟು ಎಲ್ಲಾ ಶಾಸಕರು ಇಲ್ಲೇ ಕೂತಿದ್ದಾರೆ, ನಿಮ್ಮ ನಾಯಕರು ಕೂತಿದ್ದಾರೆ, ಎಲ್ಲರಿಗೂ ಕೇಳಿ ಸರ್, ಎಲ್ಲಾ ತಾಲೂಕಲ್ಲೇ KDB meeting ಮಾಡಿದ್ದೀನಿ ಸರ್. ಅಂದ್ರೆ ನನಗೆ ಸಮಸ್ಯೆ ಆಗ್ತಾ ಇದೆ ಸರ್. ತಾವು ಮುಂದಿನ KD ಮೀಟಿಂಗ್ಗೆ ಪಾರ್ಲಿಮೆಂಟ್ ಆದ್ಮೇಲೆ ತಾವು ನಡ್ಸ್ಕೊಡ್ಬೇಕಂತ ನಾನು ಕೈ ಜೋಡಿಸಿ ಮನವಿ ಮಾಡ್ಕೊಂಡ ಹೆಚ್ಚಾಗಿ ನಾನು ಮಾತಾಡೋಕ್ ಹೋಗಲ್ಲ. ತಮ್ಗೆಲ್ಲ ಇನ್ನೊಂದ್ ಬಾರಿ ನಾನು ಹಂಪಿ ಉತ್ಸವದ ಶುಭಾಶಯನ ಕೋರಿ ನನ್ಗೆ ಯಾರು ಮಾತಾಡೋಕೆ ಅವಕಾಶ ಕೊಟ್ಟು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಂಪಿ.